ಹಾಯ್ ಫ್ರೆಂಡ್ಸ್, ನೋಡಿ ಐಟಮ್ಸ್ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಎಲ್ಲ ತರಿಸಿದ್ದೆ. ತೊಗರಿಬೇಳೆ ಮತ್ತು ಕಡಲೆಬೇಳೆ, ಸಕ್ಕರೆ ಇಂಥದ್ದೆಲ್ಲ ಖಾಲಿಯಾಗಿತ್ತು. ನಾನು ಹೋಗಿರಲಿಲ್ಲ, ನಮ್ಮ ಮನೆಯವ್ರ ಕೈಲೇ ತರಿಸಿದ್ದೆ. ಇವಾಗ ತೊಗೊಂಬೋಗಿ ಮತ್ತೆ ತೊಗೊಳ್ಳೋಣ ಅಂದ್ಬಿಟ್ಟು. ನೋಡಿ, ಕಡಲೆಬೇಳೆ ಎಲ್ಲ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ, ತೊಗರಿಬೇಳೆನೂ ಬಾಕ್ಸ್ಗೆ ತುಂಬಿಸಿಟ್ಟಿದ್ದೀನಿ, ಮಿಕ್ಕಿದ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಹಾಗೆ ಸಕ್ಕರೆ ಬಾಕ್ಸಸ್ ಎಲ್ಲ ಖಾಲಿ ಆಗಿತ್ತಲ್ಲ, ಎಲ್ಲ ತೊಳೆದು ಒಂದು ಸ್ವಲ್ಪ ಇದ್ದಿದ್ದು ಹಾಕ್ಕೊಂಡಿದ್ದೆ. ಅವಾಗ ಸಕ್ಕರೆನೂ ಹಾಕ್ಕೊಳ್ಳೋಣ ಅಂತ ಇದು ತರಿಸಿ 2 kg ತರಿಸಿದ್ದೆ, ಎಲ್ಲ ಫುಲ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಹಬ್ಬ ಬೇರೆ ಬರ್ತಾ ಇದೆಲ್ಲ, ರೇಷನ್ ತೊಗೊಬೇಕು. ಮತ್ತು ಇವ್ರಿಗೆ ಹೇಳಿದ್ರೆ ಒಂದಂದರೆ ಒಂದು ತರಲ್ಲ, ನಾನು ಬಂದಾಗ ತೊಗೊತೀನಿ ಅಂದರೆ ಮೇಯ್ನ್ಗೆ ಇವಾಗ ಸದ್ಯಕ್ಕೆ ಇದು ಖಾಲಿಯಾಗಿತ್ತು, ಇದನ್ನು ತರಿಸ್ಕೊಂಡಿದ್ದೀನಿ. ಬಾಕ್ಸ್ಗೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ನೆನ್ನೆ ಖಾಲಿಯಾಗಿತ್ತು, ಇಲ್ಲಿ 1 kg ತರಿಸ್ಕೊಂಡಿದ್ದೆ ನಾನು. ಮತ್ತು ಮನೆಯವ್ರು ಏನಕ್ಕೋ ಹೋಗ್ತಾಯಿದ್ರು ಅಂದ್ಬಿಟ್ಟು 2 kg ತೊಗೊಬರೋಕೆ ಹೇಳಿದ್ದೆ, ತಂದಿದ್ದರು. ಬಾಕ್ಸ್ಗೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ ಬಾಕ್ಸ್ಗಳು ಎಲ್ಲ ತುಂಬಿಸಿಟ್ಕೊತಿದ್ದೀನಿ. ಐಟಮ್ಸ್ ಖಾಲಿ ಆಗಿದ ತಕ್ಷಣ ಅದಾದ ಬಾಕ್ಸ್ ತೊಳ್ಕೊತೀನಲ್ವ, ಆವಾಗ ತಂದಮೇಲೆ ಮತ್ತೆ ಅದಕ್ಕೆ ಹಾಕ್ಕೊಳ್ಳೋಕ್ಕೆ ಆರಾಮಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇದು ನಮ್ಮ ಚಿಂಟುಗೆ ಸೆರ್ಲ್ಯಾಕ್ ತಿನ್ನಿಸ್ಬೇಕಾದ್ರೆ ಇದ್ದಿದ್ದು, ಚಿಂಟುಗೋ ಅಚ್ಚುಗೋ ಅಂದ್ಕೊತೀನಿ. ಸೆರ್ಲ್ಯಾಕ್ ತಿನ್ನಿಸ್ಬೇಕಾದ್ರೆ ಸ್ಪೂನ್ ಬರುತ್ತಲ್ಲ ಬಾಕ್ಸಲ್ಲಿ, ಅದು ಇಟ್ಕೊಂಡಿದ್ದೀನಿ ನಾನು ಸಕ್ಕರೆಗೆ ಅಳತೆ. ಅದರಲ್ಲಿ ಒಂದು ಸ್ಪೂನು ಮತ್ತು ಒಂಚೂರು ಹಾಕಿದ್ರೆ ನಮಗೆ ಸರಿ ಹೋಗುತ್ತೆ ಟೀಗೆ. ಹಾಗೆ ನಾನ್ ವೆಜ್ ಮಾಡೋಕ್ಕೆ ಅಂತ ಸಂಡೇ ಚಿಕನ್ ತೊಗೊಬಂದಿದ್ರು. ನೋಡಿ, ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೇ ಶೇರ್ ಮಾಡಿಲ್ಲ ರೆಸಿಪಿ, ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಚಿಕನ್ ಫ್ರೈ ಮಾಡಿಬಿಟ್ಟು ಚಪಾತಿ ಮತ್ತು ಕಬಾಬ್ ಮಾಡೋಣ ಅಂತ. ಅದಕ್ಕೆ ಇದು ಸ್ಪ್ರಿಂಗ್ ಆನಿಯನ್ ಬರುತ್ತಲ್ಲ, ಅದು ಅಲ್ಲಿ ಈರುಳ್ಳಿ ಕೆಟ್ಟೋಗಿರೋದೆಲ್ಲ ಅರ್ಧ ಅರ್ಧ ಕಟ್ ಮಾಡಿ ಮೇಲೆ ಕಿತ್ತಿದ್ದೆ, ಚೆನ್ನಾಗಿರೋದು. ಅದು ಈ ಥರ ಹೂ ಬಂದಿತ್ತು ಮೇಲೆ, ಅದು ಪ್ರತಿಯೊಂದಕ್ಕೂ ಕಿತ್ಕೊಬಂದು ಚೆನ್ನಾಗಿ ಬಂದುಬಿಟ್ಟಿದೆ ಎಲ್ಲ. ಎಲ್ಲದಕ್ಕೂ ಹಾಕ್ಕೊತೀನಿ ಚಿತ್ರಾನ್ನ ಸಾಂಬಾರುಗಳ್ಗೆ ಚೆನ್ನಾಗಿರುತ್ತಲ್ವ ಟೇಸ್ಟು, ಹಾಕ್ಕೊಂಡ್ರೆ ಒಳ್ಳೇದು ಕೂಡ ಆರೋಗ್ಯಕ್ಕೆ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ಪ್ರಿಂಗ್ ಆನಿಯನ್ದು. ಇಲ್ಲಿ ಚಿಕನ್ ಎಲ್ಲ ಬೇಯೋಕೆ ಇಟ್ಕೊಂಡಿದ್ದೀನಿ. ಸಾಲ್ಟು, ಟೊಮೆಟೊ, ಈರುಳ್ಳಿ ಎಲ್ಲ, ಪುದೀನ ಎಲ್ಲ ಹಾಕಿ ಇಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದೆರಡು, ಅದ್ರ ಜೊತೆಗೆ ಸ್ಪ್ರಿಂಗ್ ಆನಿಯನ್ನು ತೊಳೆದು ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿ. ನೋಡಿ, ಇಲ್ಲಿ ಬೇಯ್ತಾ ಇದೆ. ಯಾವುದಕ್ಕೆ ಬೇಕಾದರೂ ಹಾಕ್ಕೊಬೋದು ಫ್ರೆಂಡ್ಸ್, ಇದು ಚೆನ್ನಾಗಿರುತ್ತೆ. ನೋಡಿ, ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಪೆಪ್ಪರು ಮತ್ತು ಸ್ಪೈಸಸ್ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ, ಒಂಚೂರು ಚಿಕನ್ ಮಸಾಲ, ಧನಿಯಾ. ಹಾಗೆ ಕಬಾಬ್ಗೆಲ್ಲ ಕಲಸಿಟ್ಟಿದ್ದೀವಿ. ಕಬಾಬ್ ಸುಡಬೇಕು. ಬಾಕ್ಸಲ್ಲಿ ಹಸಿಟ್ಟಿದೆ, ಚಪಾತಿ ಮಾಡ್ಕೋಬೇಕು. ನೋಡಿ, ಫ್ರೈ ರೆಡಿ ಆಗ್ತಾಯಿದೆ. ಈ ಕಡೆ ಅದು ಅಡುಗೆ ಮಾಡೋ ಟೈಮ್ಗೆ ಯಾರೋ ನೆಂಟರು ಬಂದುಬಿಟ್ರು ಫ್ರೆಂಡ್ಸ್. ಅವ್ರ ಹತ್ರ ಮಾತಾಡ್ಕೊಂಡು ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನೋಡಿ, ನಮ್ಮ ಚಿಂಟು ಐಸ್ಕ್ರೀಮ್ ಅವನೇ ಮಾಡ್ಕೊಂಡಿದ್ನಂತೆ, ನಾನು ನೋಡಿರಲಿಲ್ಲ, ಎತ್ಕೊಂಬಂದು ತಿಂತಾಯಿದ್ದ. ಹಾಲೂ ಮತ್ತು ಕೋಕೋ ಪೌಡರು, ಚಾಕ್ಲೇಟು, ಅದಕ್ಕೆ ಶುಗರೆಲ್ಲ ಹಾಕಿ ಮಿಕ್ಸ್ ಮಾಡಿ ಏನೋ ಬ್ಲೈಂಡ್ ಮಾಡಿ ಇಟ್ಟಿದ್ನಂತೆ. ಲೋಟಕ್ಕೆ ಹಾಕಿ ನೋಡಿ, ಸ್ಪೂನ್ ಹಾಕಿ ಈ ಥರ ಮಾಡಿಕೊಂಡು ಅವನೇ ತಿಂತಾಯಿದ್ದಾನೆ. ನೋಡಿ, ಲಾಸ್ಟ್ಗೆ ಈ ಥರ ಅಡುಗೆ ರೆಡಿ ಆಯಿತು. Thank you.